Hi friends, today Kriti Shetty is going to cook. Come, come. <laughs> ಮೊದಲಿಗೆ ಅಕ್ಕಿಯನ್ನು ತೊಳೆದು ಕುಕ್ಕರ್ಗೆ ಹಾಕಬೇಕು. ನ ತದನಂತರ
ಎಷ್ಟು ಲೋಟ ಹಾಕ್ಬೇಕು ನೀರು?
ಹಾ, ಇದ್- ಇದಕ್ಕೆ ಇದು ಎಷ್ಟು ಅಕ್ಕಿ ಹಾಕಿದೀವಿ? ಎರಡು ಲೋಟ ಅಕ್ಕಿ ಹಾಕಿದ್ದೇವೆ.
ಹಾಂ, ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ಅಂದರೆ ನಾಲ್ಕು, ಐದು ಗ್ಲಾಸ್.
ಒಂದಕ್ಕೆ ಎರಡು ಲೆಕ್ಕ.
ಹಾಂ, ಒಂದಕ್ಕೆ ಎರಡು ಲೆಕ್ಕ, ಎರಡಕ್ಕೆ ನಾಲ್ಕು ಲೆಕ್ಕ ತಾನೆ?
ಒನ್ is to two. ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ಅಂದರೆ ನಾಲ್ಕು ಮುಕ್ಕಾಲು, ಐದು, ನಾಲ್ಕು ಮುಕ್ಕಾಲು, ಐದೂವರೆ ಗ್ಲಾಸ್ ವಾಟರ್ ಹಾಕಿದ್ದೀವಿ.
ಹ್ಞೂ, ಐದು, ಐದುವರೆ.
Because ಇದು ಸಿಂಪಲ್ Food ಆಗಿರೋ ಕಾರಣ ಇವಾಗ ಸದ್ಯಕ್ಕೆ ಇದನ್ನೇ ಮಾಡ್ತಿದ್ವಿ. ಪಾಸ್ ಮಾಡುವ ಒಂಥರ ಕ್ಯಾರೆಟ್ ಅನ್ನು ತಗೊಳ್ಬೇಕು. ಇವತ್ತು ನಾವು ಏನು ಮಾಡ್ತಿದ್ದೀವಿ ಗೊತ್ತಾ? ಶಿಜ್ವಾನ್
Fried rice.
Schezwan fried rice ಮಾಡ್ತಿದ್ದೀವಿ Friends. ಸೊ ಇದು ಕ್ಯಾರೆಟನ್ನು ಏನು ಮಾಡಬೇಕು? Coach helper cooking is Kriti Shetty and helper is Chetana Arkachari, cameraman Abhishek Arkachari.
Location.
Location Mahalakshmi layout. ತಿನ್ನೋರಿನ್ನೂ ಸ್ನಾನ ಮಾಡ್ತಿದ್ದಾರೆ, ಫ್ರೆಶ್ ಅಪ್ ಆಗ್ತಿದ್ದಾರೆ. ಅವ್ರು ಬಂದ್ರ ಮೇಲೆ ರಿಸಲ್ಟ್ ಹೇಳ್ತೀವಿ ನಾನು ನಿಮಗೆ. ಮೊದಲಿಗೆ ಇದನ್ನು ತೊಳೆಯಬೇಕು. ಎಷ್ಟು ತೊಳಿಬೇಕು? ಎರಡೇ
Yes.
ತೊಳೆಬೇಕು. ಎರಡು ಕ್ಯಾರೆಟ್ ಅನ್ನು ತೊಳೆಯಬೇಕು. ಮೀನ್ಸ್ ನನಗೆ ಆ್ಯಂಡ್ ನೆಕ್ಸ್ಟ್ is ಇವಾಗ ಇದನ್ನ
ಚಾಪ್ ಹೆಚ್ಚಬೇಕು.
ಹಾ ಚಾಪ್ ಬೇಕು. Thank you cameraman ಅವ್ರಿಗೆ.
ಏ, ಯಾವುದೋ ಕಾಲ್.
ಯಾರ್ದು? ಅವಳದ್ದು ರಕ್ಷದ ಅನ್ಸುತ್ತೆ.
ಹಾಂ, ಹೌದು.
ಮಚ್ಚೆ, ಇದು direct cut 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 ಮಾಡ್ಲಾ?
ಹ್ಞೂ, ಅದು ಪೀಲ್ ಮಾಡೋದೇನು ಬೇಡ, ಗಲೀಜು ಏನಾಗಿಲ್ಲ.
ಹಾಂ, ಗಲೀಜೇನಿಲ್ಲ, ಫ್ರೆಶ್ ಇದೆ. ನೋಡಿ Friends, ಇದನ್ನೆಲ್ಲ ಪೀಲ್ ಮಾಡೋದು ಬೇಡ, because ಇದು ತುಂಬ ಫ್ರೆಶ್ ಇದೆ. ಸೊ ಇದನ್ನು ನಾವು ಬ್ಲಿಂಕಿಟಿಂದ ಆರ್ಡರ್ ಮಾಡ್ತೀವಿ ಮಚ್ಚಿ.
ಹ್ಞೂ.
ಬ್ಲಿಂಕಿಟಿಂದ ಆರ್ಡರ್ ಮಾಡಿದ್ವಿ. ಸೊ ಇದು ತುಂಬ ಫ್ರೆಶ್ ಬಂದಿದೆ. ಇವಾಗ
ಹೆಚ್ಚ್ತೀವಿ.
ಹೆಚ್ಚ್ತೀವಿ, ಕೊಚ್ಚುತ್ತೀವಿ. ಆ್ಯಕ್ಚುಲಿ ಅದು ಹೆಚ್ಚುತ್ತೀವಿ ಅಲ್ಲ
ಹಾಂ ಹಾಂ, ಹೆಚ್ಚದು ಕೊಚ್ಚೋದಂದರೆ
ಮಚ್ಚಿ. ದೊಡ್ಡ ದೊಡ್ಡದಾಗಬೇಕಾ, ಸಣ್ಣ ಸಣ್ಣ ಸಾಕಾ?
ಸರ್ ಅಷ್ಟು ಓಕೆ, ನಡೀತದೆ. ಬೇಕಂದರೆ ಮಾಡ್ಬೋದು.
ಇದು Friends, ಇದರಲ್ಲಿ ಫಸ್ಟು ಕಟ್ ಮಾಡಿ ಹಿಂಗೆ ಮತ್ತೆ ಭಾಗ ಮಾಡ್ಕೊಳಕು, ಆಮೇಲೆ
ಹ್ಞೂ,
ಮಾಡ್ಕೊಳಕ್ಕೆ
ಹಾಂ ಮಾಡ್ಕೊಳ್ಬೇಕು. ಆಮೇಲೆ ಆಮೇಲೆ ಎಂತ ಮರೈತಿ? ಹಾಂ, ಆಮೇಲೆ ಮತ್ತೆ ಬೇ ಸಣ್ಣ ಸಣ್ಣದು ಬೇಕಂದ್ರೆ ಸಣ್ಣದು ಬೇಕಂದ್ರೆ ಮತ್ತೆ ಭಾಗ ಮಾಡ್ಕೊಳಕು.
ಕರಗುತ್ತವೆ.
ಆಮೇಲೆ ಕಡಿಕೆ ತಡಿ ಒಂದು ನಿಮಿಷ. ಹಾಂ, ಕಡಿಕೆ ಮತ್ತೆ ಹೀಗೆ ಈ ಪ್ರೊಸೆಸ್ನ ಕಂಟಿನ್ಯೂ ಮಾಡ್ತಾ ಇರಕು ಟಿಲ್ the ಎಂಡ್.
ಕಂಟಿನ್ಯೂ ಮಾಡ್ತಿರ್ಬೇಕು. ನಾನು
ಹಾಂ, ಟಿಲ್ the end.
ಜಾಸ್ತಿ ಕತ್ತರಿಸ್ಬೇಡ, ಕರ್ಗೋಗ್ಬಿಡ್ತಾವಪ್ಪ ಕ್ಯಾರೆಟು.
ಕ್ಯಾಮ್ರಾಮನ್ ತುಂಬ ಇದಿದ್ದಾರೆ ಅವ್ರು. ಆ್ಯಕ್ಚುಲಿ ಕ್ಯಾಮ್ರಾಮನ್ ಆಗಬಾರ್ದಿತ್ತು, ಅನ್ಫಾರ್ಚುನೇಟ್ಲಿ ಅವ್ರು ಆಗಬೇಕಾಗಂತ ಪರಿಸ್ಥಿತಿ ಬಂತು, ಅದಕ್ಕೆ ಆಗಿದ್ದಾರೆ. ಇರಲಿ, ನೆಕ್ಸ್ಟ್ ಟೈಮ್ ಅವರನ್ನ ಫ್ರೇಮಿಗೆ ಕರ್ಕೊಂಡು ಬರ್ತೀನಿ. ಆಮೇಲೆ ಹಾಂ ಮಚ್ಚಿ ಇಲ್ಕಂಡ್ ಪರ್ಫೆಕ್ಟ್ ಅಲ್ಲ?
ಹ್ಞೂ.
I am always perfect, I know. ಏ ಇದನ್ನ ಪಾಸ್ ಮಾಡು ಸಾಕು. ಹಾಯ್ Friends, ಇವಾಗ ನಾನು ಇವಾಗ ನಾನು
ಕ್ಯಾರೆಟ್ ಬೀನ್ಸ್ ಕೊಚ್ತಾ ಇದ್ದೀನಿ.
ಇವಾಗ ನಾನು ಬೀನ್ಸ್ ಕೊಚ್ಚುತ್ತಾ ಇದ್ದೀನಿ.
ಕೊಚ್ಚೋದು ಹೆಂಗಂತ ನೋಡ್ಕೊಳ್ಳಿ Friends.
ಹಾಂ ನೋಡ್ಕೊಳ್ಳಿ, because ಇವಳೇ ನಂಗೆ ಟ್ರೈನ್ ಮಾಡಿದ್ದು, ಸರಿಯಾಗಿ ನೋಡ್ಕೊಳ್ಳಿ. ಏನಾದರೂ ತಪ್ಪಿದ್ರೆ ಕರೆಕ್ಷನ್ ಮಾಡಿ ಆಯಿತಾ?
ಕೊಚ್ಚು ಕೊಚ್ಚು.
ಹ್ಞೂ ಕೊಚ್ಚುತ್ತಾ ತಡಿ, ಕೊಚ್ಚುತ್ತಾ ಇದ್ದೆ ನೋಡು, ಮೂರು ಮೂರು ಬರ್ತದೆ ನೋಡಿ Friends. ಹಿಂಗೆ ತುಳಿಯರು ಸುಮಾರು ಜನ ಇರ್ತಾರೆ, don't care.
ನಿಮ್ಮಜ್ಜಿ
ಇಲ್ಲೇ ಒಂದು ಇಲ್ಲೇ ಹತ್ತು ಸಲ ಬಂದು ಅರ್ಧ ಕೆ ಜಿ ಕ್ಯಾರೆಟ್ ತಿನ್ಕೊಂಡು ಹೋದ್ಲು Friends ಇವಳು. ಏನು ಮಾಡಲಿ ಹೇಳಿ? ಇಲ್ಲಿ ನೋಡಿ, ಹಿಂಗಿನವ್ರನ್ನೆಲ್ಲ ಇಟ್ಕೊಂಡು ಏನು ಅಡುಗೆ ಮಾಡೋಣ ಹೇಳಿ?
ಹೆಂಗೂ ಅಡುಗೆ ಮಾಡಕ್ ಬರಲ್ಲ Friends, ಅದಕ್ಕೆ ನಾನೇ ತಿಂತೀನಿ.
ಬಿಸಿ ನೋಡಿದ್ರೆ ಹೆದರ್ಕೊಂತಾಳೆ.
ಓನರ್ ಇಲ್ಲೇ ಇರ್ತಾರಾ? ಇಲ್ಲ,
ಹ್ಞೂ ಓನರ್ ಇಲ್ಲೇ ಇರ್ತಾರೆ.
ಓನರ್ ರಿಲೇಷನ್ ಇದ್ದಾರೆ.
ಮಾತಾಡು ನೀ ಮಚ್ಚಿ, ನೀನು ನಾಳೆ ಎಲ್ಲಾದ್ರೂ ಹೋದ್ರಿತ್ತಲ್ಲ,
ನಾನು ಸುಳ್ಳು ಹೇಳ್ತಿದ್ರೆ ನಿಂಗೆ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಕಸಿನ್ ಮನೆಗೆ ನೆಕ್ಸ್ಟ್ ವೀಕ್ ಹೋಗು ಅಂತ
ನಾನು ಈ ಸುಳ್ಳು ಹೇಳ್ತೀನಿ ಅಂತ ಹೇಳ್ತೇನಿಲ್ಲ, ನೀನಿರು ಅಷ್ಟೇ.
ಮಚ್ಚಿ,
ಹೇಳಿದ.
ಅಲ್ಲ ಮಚ್ಚಿ, ಕಸಿನ್ ಎಲ್ಲ ಹೋಗ್ತಾರೆ, ಇಲ್ಲೇ ಇರ್ತಾರೆ.
ನಿಂದು ಎಲ್ಲಿ
ನಾನು ಇವಳು ನಾಳೆ ಇಲ್ಲ ಮಚ್ಚಿ, ನಾಳೆ ಅಂದ್ರೆ ಸಚಿನ್ ಬಂದ್ರ ಮೇಲೆ ನೀನು ಬ್ಯುಸಿ ಆಗ್ತೆ ಹೌದಾ?
ಎಲ್ಲಿ ಬಿಸಿ ಆಗ್ತಿತ್ತಲ್ಲ.
ನೋಡು, ನಾನು ಬ್ಯುಸಿ ಆಗ್ತದ ಅಂದ್ರೆ ನಮ್ಗಿಂತ ಅದೇ ನಿನ್ ಕಸಿನ್ ಎಲ್ಲ ಹೋಗ್ತಾರೆ, ಅದೇ ಸ್ಯಾಟರ್ಡೆ ಸಂಡೇ ಇರ್ತಾರೆ ತಾನೆ.
ನೆಕ್ಸ್ಟ್ ವೀಕ್ ಹೋಗ್ಬೋದಲ್ವಾ?
ನೀನ್ ಇಲ್ಲಿ ಖಾಲಿ ಮಾಡ್ಬೇಕು ಇವತ್ತು, ಕ್ಯಾರೆಟ್ ಖಾಲಿ ಆಗ್ಬೇಕು, ನಾನು ಹಾಕುವಾಗ ಇಲ್ಲದೆ ಇರಬೇಕು.
ನಾನು ಇವಳು ಏನ್ ಖಾಲಿ ಮಾಡ್ಬೇಕು? ಎಲ್ಲಿ ಎಲ್ಲಿ?
ನಾನು ಹೇಳ್ತಾ ಇದ್ದೆ, ಇವಳು ಒಳ್ಳೆ ಫಿಲ್ಮ್ ನೋಡುವಾಗ ಪಾಪ್ಕಾರ್ನ್ ತಿಂತಾರಲ್ಲ ಹಂಗ್ ತಿಂತಿದ್ದಾಳೆ. ಭಾಷೆಗೆ ಬರ್ತಿಲ್ಲ ಇದಕ್ಕೊಂದು.
ನೀನು ಇದು ಈರುಳ್ಳಿ ಕಟ್ ಮಾಡೋಷ್ಟು ಕ್ಯಾರೆಟ್,
ಕ್ಯಾರೆಟ್ ಅದಕ್ಕೆ ಹೇಳಿದ್ದು, ಕ್ಯಾರೆಟ್ ಖಾಲಿ ಆಗ್ಬೇಕು.
ಆಮೇಲೆ ಮತ್ತೊಂದ್ಸತಿ ಕ್ಯಾರೆಟ್ ಕಟ್,
ಹಾ ಮಾಡ್ತೇನೆ ನಿನ್ನ ಹತ್ರನೇ ಕೂರ್ಸ್ಕೊಂಡು.
ಆಮೇಲೆ ಬೀನ್ಸ್ ಖಾಲಿ ಮಾಡ್ತೀನಿ.
ನೀನೆಂತ ಕಾಡು ಮನುಷ್ಯ ಹೇಳು, ಕಾಡು ಮನುಷ್ಯ ನೀನು. ಮಚ್ಚಿ, ನೀನು ಸುಮ್ಮನಿರು, ನೀನು ನಾಳೆ ಹೋಗ್ಬೋದು. ಇಲ್ಲಿ ನೋಡು, ನಮ್ಮ ಚೇತು ಸಿಗದೆ ನಮ್ಗೆ ಅಪರೂಪ, ನೀನು ಸುಮ್ಮನಿರು. ನೋಡ್ ಚೇತು, ನಿನಗೂ ಬೆಲೆ ಇಲ್ಲ, ನನಗಂತೂ ಬಿಡು, ಮೊದ್ಲೇ ಕೊಡ್ತಿಲ್ಲ ನಿನಗಾದ್ರೂ.
ಇಲ್ಲಿ
ಅಟ್ಲೀಸ್ಟ್ ನಿನಗಾದ್ರೂ.
ಚೇತು ಹೇಳಿದ್ರೆ ನಿಜವಾಗ್ಲೂ ಏನಾದ್ರು ಮಾಡ್ತಿದ್ದೆ.
ಹಾ ಇಲ್ಲ, ಅಂದ್ರೆ ನೀನ್ ಇರಲ್ವಾ ಇಷ್ಟು ಹೇಳಿದ್ರ ಮೇಲೂ ಪಾಪಿ ಎಲ್ಲೋ.
ನಿಂಗೆ ಏನು ಗೊತ್ತಾ, ಅವಳು ಊರಿಗೆ ಹೋಗ್ತಾಳೆ ಊರಿಗೆ ಹೋಗ್ತಾಳೆ ಅಂತ ಹೇಳಿದ್ರು.
ಕೊಡಿಲ್ಲ, ಕಟ್ ಮಾಡ್ತೀನಿ.
ಕಟ್ ಮಾಡು, ಹೇಳು ಫಸ್ಟ್.
ಈ ಕಡೆ ಹುಷಾರು.
ಮಚ್ಚಿ ನಾನು ಮಾಡ್ತೇನೆ ಮಚ್ಚಿ, ನೀನು ಸುಮ್ಮನಿರು. ಹಾಂ ಹೇಳು, ಹೇಳೇ.
ಅರೆ, ಈರುಳ್ಳಿ ಕಟ್ ಮಾಡಿದ್ರೆ ಕರೆಕ್ಟಾಗ
As the day winds down, set an alarm that you know will start your morning on the right note.
ನಾನು ಹೇಳ್ದೆ ಅಲ್ಲ, ನಾನು Hindi ಚೆನ್ನಾಗಿ ಮಾತಾಡ್ತೆ, ಅಡುಗೆ ಚೆನ್ನಾಗಿ ಮಾತಾಡ್ತೆ, ಬಟ್ ನಾನು ಮಾಡಲ್ಲ ಅಷ್ಟೆ.
Using the clock app from Google or Android.
ಎದುರುದವ್ರು ಯಾರು ನೋಡಿ Friends, ನೋಡಿ ನಿಮ್ದು ಕೃತಿ ಶೆಟ್ಟಿ ನೋಡಿ Friends.
ಕಾಲಡಿ ಬರ್ತಾ ಇದ್ರೆ ಸಣ್ಣ ಇರುವೆ ತರ ಇರ್ತದೆ, ಕಾಲಡಿ ಎಲ್ಲ ಬರ್ತದೆ ನೋಡಿ Friends. ಬರೀ ಕಾಲಡಿ ಬರೋದು ಈ ಮಕ್ಕಳೆಲ್ಲ. ಥೋ, ಅಡುಗೆ ಮಾಡುವಾಗ ಮಕ್ಕಳೆಲ್ಲ ಕಿಚನ್ ರೂಮಿಂದ ಹೊರಗಿರ್ಬೇಕು ಯಾವಾಗಲೂ, ಗೊತ್ತಾಯ್ತಲ್ಲ ಅಡುಗೆ ಮಾಡುವಾಗ.
ಮಕ್ಕಳು Friends, ನಮಗೆ ತುಂಬಾ ಹಸುವಾಗ್ತಿದೆ Friends. ಇಲ್ಲಿ ಈರುಳ್ಳಿ ಕಟ್ ಮಾಡೋಗಲ್ಲ, ಸೊ ಕ್ಯಾರೆಟ್ ತಿನ್ನೋಣ ಬನ್ನಿ Friends.
ಎಂತ
ಇದು ನೋಡಿ Friends, ಇದು ನಾನು ನಾನು ಇದು ನಮ್ಮ ಕೃತಿ.
ಪಾಪಿ ಎಲ್ಲ. ನೀನ್ ನಾಳೆ ಇರ್ತೀಯ ಇಲ್ವಾ ನಂಗೊಂದು ಹೇಳಿ ಬಿಡು. ನೀನ್ ನಾಳೆ ಇರಲ್ಲ ಮತ್ತೆ ನೀ ಈಗ ಬಂದಿದ್ದೆ ಅಂತ ಸ್ಟೈಲಿಗೆ ಬಂದಿದ್ದ ಅಲ್ಲಿ ನಿಂಗೆ Friends ಬೇಕು.
ನೋಡಿ Friends, ಬಂದಿದ್ದಕ್ಕೂ ಬೆಲೆ ಇಲ್ಲ Friends.
ಹ್ಮ್ ನೀನ್ ನಾಳೆ ಬಾ ಹೇಳು. ಆನ್ಸರ್ ಮೀ. ಅವಳಿಗೆ ನೋಡಿ Friends, ಅದು ಹೇಳ್ತಾರಲ್ಲ ಕುಣಿಯಲಿಕ್ಕೆ ಬರ್ದಿದ್ದವ್ರಿಗೆ ರಂಗಸ್ಥಳ ವಾರಿ ಅಂತ.
ಅದು ಸ್ವಲ್ಪ ಏನು ಹಾಕೋದೇ ಇಲ್ಲ.
ಏ
ರುಚಿ ಇದಿತ್ತು.
ಅವಳಿಗೆ ಕೊಚ್ಚೋದ್ರೊಳಗೆ ಎಲ್ಲ ಜುಳು ಜುಳು ಬರುತ್ತಂದಿತ್ತು ಮಚ್ಚಿ. ಏ ಅದೇ
ನಾನು ಸ್ಟಾರ್ಟ್ ಮಾಡಲ್ಲ ಒಗ್ಗರಣೆ
ಎಂತ ಇಲ್ಲ
ಅಲ್ಲ, ಚೇತು ಏನು ಮಿಡಲಲ್ಲಿ ಗ್ಯಾಪಲ್ಲಿ ನಾನು ಸ್ಟಾರ್ಟ್ ಮಾಡಲ್ಲ ಅಂತ ಕೇಳಿದ್ವಿ. ಏನಾಗ್ತಿದೆ ಇಲ್ಲಿ ಬೈದವೆ?
ಒಗ್ಗರಣೆ ಒಗ್ಗರಣೆ ಸ್ಟಾರ್ಟ್ ಮಾಡ. ಇಬ್ರು ಹೆಸರಿದ್ದೀರ, ಈಗ ನಾನು ಸ್ಟಾರ್ಟ್.
ಯಾವಾಗ ಹ್ಮ್ ಮಚ್ಚಿ ಹೇಳು ಮಚ್ಚಿ.
ಏನ್ ಹೇಳಿ?
ಮಚ್ಚಿ ನಾಳೆ ನಾವು ಎಲ್ಲಿಗೆ ಹೋಗೋಣ?
ಇಲ್ಲಿ ವೈಟ್ ಕಲರ್
ನಾವು ಎಲ್ಲಿಗೆ ಹೋಗೋಣ ಹೇಳು?
ಬೇಡ. ಎಲ್ಲಿಗೆ ಹೋಗೋಣ ಹೇಳಿ, ನೀನು ಯೋಚನೆ ಮಾಡೋಣ.
ಮಾಲಿಗೆ ಹೋಗೋಣ? ಅಲ್ಲ ಕಣೆ, ಮಾಲ್ ಆದ್ರೆ ಎಂತ ಆಯ್ತು?
ಇದು ಕನ್ಫರ್ಮ್ ಆಯ್ತಾ?
ಹಾ ಗೊತ್ತಿಲ್ಲ, ನೀನ್ ಗ್ಲೋ ಅದ್ರ ಮೇಲೆ ನಂಗೆ ಗೊತ್ತಾಗಿದ್ದು. ಫುಲ್ ಕನ್ಫರ್ಮ್ ಆಗ್ಬಿಟ್ಟಿದ್ದಾಳೆ.
ಕನ್ಫರ್ಮ್ ಇದೆಯಾ?
ಈ ಮಚ್ಚಿ ರೂಮಲ್ಲಿ ನಮ್ದು ಪರ್ಸನಲ್ ಡಾಕ್ಟರ್ ಇಟ್ಕೊ, ಅರ್ಜೆಂಟ್ ಬೇಕಾಗುತ್ತೆ.
ಅಂದ್ರೆ ಚಡ್ಡಿ ಥರ
ನೀನು ಕೊಡು ಮರತಿ, ಎಂತ ನಿಂದದು?
ಇದು ಇದು ಕರೆಕ್ಟ್ ಇದೇನೆ, ಇದು ಕರೆಕ್ಟ್ ಇದೇನೆ?
ಇದೇ ಕರೆಕ್ಟ್ ಇದೆ.
ಹಾ
ದೊಡ್ಡ ದೊಡ್ಡ ಮಾಡಿ.
ಮಚ್ಚಿ ನೀನ್ ಹಿಂಗೆ ಬೇಕಾಗಿದ್ದು ಗೊತ್ತಾ?
Friends, ನಮ್ದು ಶೆಟ್ರು ಬಜ್ಜಿ ಮಾಡಕ್ಕೆ.
ಮಚ್ಚಿ ನೀನ್ ಹಿಂಗೆ ಬೇಕಾಗಿತ್ತಾನೆ.
ಚಾಕು ನಂಗೆ ಭಯ ಆಗುತ್ತೆ ಕೊಡೋದು.
Friends, ಬಜ್ಜಿ ಮಾಡು.
ನಾನು ಚಾಕು ಇಟ್ಕೊಂಡ್ರೆ ಎದುರ್ಕೊಂತ್ಯ.
ಒಬ್ವಿಯಸ್ಲಿ.
ಹ್ಞೂ Control in my hand.
ಶೇಪು
ಹಾಂ, ಆ ಥರ ಅಲ್ಲ, ಮಿಸ್ ಆಗಬಾರ್ದು.
ಮಚ್ಚಿ ನೀನು ಎನ್ ಮಿಸ್ ಆದ್ರೆ ಇಲ್ಲಿಗೆ ಆಗ್ಬೋದು, ಅಲ್ಲಿಗೆ ಆಗಲ್ಲ ಬಿಡು.
ದೇವ್ರೇ ದೇವ್ರೇ, ನನ್ನನ್ನೊಂದು ಒಬ್ಬ ಒಂದು ಇದನ್ನು ಏನಕ್ಕೆ ಸೃಷ್ಟಿ ಮಾಡಿದೆ ಅಂತ ಇವಾಗ ನಾನು ಕೇಳಬೇಕು.
ಹಾಂ, ಯಾರಿಗೆ ಬೇಕಾದ್ರೆ ಆಗ್ಬೋದಲ್ಲ.
ಹೇಳು ಮಚ್ಚಿ, ಹೇಳು.
ಹಾ, ಏನ್ ಗೊತ್ತಾ, ನಾನು ನಾನು ನಿಮಗೆ
ನಿನಗೆ ಇವಾಗ ಸಜೀರ್ ಮನೆಗೆ ಹೋಗೋದು ಮುಖ್ಯ ಮುಖ್ಯನಾ, ನಮ್ಮನ್ನ ಇದು ಮಾಡೋದು ಮುಖ್ಯನಾ ಹೇಳು.
ಎರಡು ದೇಹ ಏನ್ ಮಾಡೋದು?
ಮತ್ತೊಂದು ನಮ್ಮನ್ನ ಸಂತೋಷ ಪಡಿಸೋದು ಮುಖ್ಯನಾ? ಮಚ್ಚಿ ಒಂದು ಅರ್ಧ ಈರುಳ್ಳಿ ಕೊಯ್ದು ನೀನು ಇಷ್ಟು ಅರ್ಧ ಕೆ ಜಿ ಕ್ಯಾರೆಟ್ ತಿಂದಾಳ Friends. ಯಾರೇ ನೀನು? ಒಂದ್ ಕ್ಯಾರೆಟ್ ಇವಳಿಗೆ ಆಯ್ತು, ನಾನು ಮೂರು ಕ್ಯಾರೆಟ್ ತರ ಇದು ಮಾಡ್ತೀನ ಹಂಗ.
ಅಲ್ಲಿ
ನಮಗೂ ಅದೊಂದು ಐಡಿಯಾ ಬರಲಿಲ್ಲ. ಹೋಗ್ಲಿ, ಊಟ ಮಾಡದೆ ಒಂದೇ ಅಲ್ಲ, ಊಟ ಮಾಡದೆ ಇರ್ಬೇಕು ನೀನು.
ಎಂಟಿ ಕ್ಯಾರೆಟಾ
ತುರುಕ್ತೆ ನಾನು ಸತ್ಯ ಹೌದು, ಹ್ಮ್ ತುರುಕ್ತೆ ನಾನು ಸತ್ಯ ಹೌದು, ತುರುಕ್ತೆ ಮತ್ತೆಂತ
ಹೌದು, ಈರುಳ್ಳಿ ಕೇಳ್ತಿದ್ದೀನಿ ನಾನು. ಗೊತ್ತಾಗಿಲ್ಲ ಅದು. ನೆನ್ಸ್ಕೊ ನೀನು.
ಮೂಗಿಡ್ಕೊಂಡು ತುರ್ಕೋದು.
ಮಾಡಕ್ಕೂ ರೆಡಿ ಇಲ್ಲ ಬೇಡ ನೀನು.
ಮಚ್ಚಿ ನೀನಲ್ಲ, ನೀನು ನೀನ ಹೋಗ್ತೆ ಮಾರೈತಿ ನೀನು.
ಹಾಂ,
ನೀ ನಾಳೆ
ಯಾರು ನೀನು? Green flag.
ನೀ ಹೇಳು. ಎಷ್ಟಿದ್ದಾಳೆ ನೋಡು ಮಚ್ಚಿ, ನನ್ಗಲ್ದಿದ್ರು ನಿನಗಾದ್ರು, ಅಟ್ಲೀಸ್ಟ್ ನಿನಗಾದ್ರು ರಿಯಲಿ ಮಚ್ಚಿ, ನಿನಗಾದ್ರು ನಿನಗಾದ್ರು
ಏನು ಏನಂತ ಇರಲ್ಲ ಅಂತನಾ?
ಇವಳು
ನಿನಗಾದ್ರೂ ವ್ಯಾಲ್ಯೂ ಕೊಡ್ಬಾರ್ದ ಮಚ್ಚಿ?
ಹಿಂಗ್ ಹಿಂಗ್ ಮಾಡ್ತಿದ್ದಾಳೆ.
ನಾನು ಹಂಗೆ ಮಾಡ್ತೇನೆ ಹೇಳು, ನಾನು ಹಂಗೆ ಮಾಡ್ತೇನೆ ಯಾವತ್ತಾದ್ರು?
ಅಲ್ಲ, ನಾಳೆ ಇರ್ತಾಳಷ್ಟೇ. ನಾನೇನು ಹೇಳ್ದೆ ಹೇಳು?
ಹ್ಞೂ ಆಕಸ್ಮಿಕವಾಗಿ ನಿನ್ನ ಬಾಯ ಹಂಗಿದೆ.
ಹಾಂ, ಇಲ್ಲ,
ಹ್ಞೂ ಹೇಳು ಮಚ್ಚಿ ನೀನು.
ಇರ್ತಾಳಷ್ಟೇ.
ಎಲ್ಲಿ ಹೋಗ್ಬೇಕಂತಿದ್ದೀರಾ
ನಾನು ನಾವು ಪ್ರೆಡಿಕ್ಷನ್ ಮಾಡ್ತೀವಿ, ಇರ್ತಾ ಇರ್ತೀಯ ಅಂತ ಪ್ರೆಡಿಕ್ಷನ್.
ಆಪ್ರೇಷನ್ ಮಾಡ್ತೀಯಾ? ನಾನು ಆಪ್ರೇಷನ್ ಇವಳೇನು ಇವಾಗಲೇ ಆಪ್ರೇಷನ್ ಮಾಡ್ತಾ ಅಂತ ಹೇಳ್ತಿದ್ದಾಳೆ, ತಲೆ ಕೆಟ್ಟೋಗ್ಬಿಡುತ್ತೆ ನಮಗೆ.
ಅಂತ ಜಸ್ಟ್ ಗ್ಯಾಪ್ ಅಲ್ಲಿ ಏನಾದ್ರು ಇದು
ನಾವು ಏನು ನಾವಿಬ್ಬರು ಪ್ರೆಡಿಕ್ಷನ್ ಮಾಡ್ತೀವಿ ಇವತ್ತು, ನಾಳೆ ಅಷ್ಟೇ.
ನಾನು ಪ್ರೆಡಿಕ್ಷನ್ ಅಲ್ಲ, ನಾನು ಹೇಳ್ತೆ ಕೇಳು. ಅವಳು ನಾಳೆ ಇರ್ತಾಳೆ.
ಹ್ಞೂ,
ಏ ನಾಳೆ ಒಂದು ಎಲ್ಲಿಗೆ ಹೋಗೋಣ? ಕಾಂತಾರ ಮೂವಿ ನೋಡಕ್ ಹೋಗೋಣ ಮಚ್ಚಿ.
ನೀನು ಹೋಗಿದ್ಯಾ?
ಹ್ಞೂ ನೀನು ಹೋಗಿಲ್ಲ?
ಇಲ್ಲ, ಹೋಗೋಣ ಅನ್ಕೊಂಡು ತುಂಬ.
ನೀನ್ ಹೋಗಿಲ್ವಾ?
ಹ್ಞೂ ಹ್ಞೂ
ನೀನು ಹೋಗಿದ್ಯಾ? ನೀನು ಇದನ್ನೆಲ್ಲ ಬಿಡ್ಬೇಡ, ನಾನಂತೂ ಟೈಮ್ ಇಲ್ಲ ಮಚ್ಚಿ.
ನಾನು ಯಾವಾಗ ಹೋಗಿದ್ದಳು?
ನಮ್ಮಿಬ್ರೇ ಟೈಮ್ ಕೊಡಕ್ಕಾಗಲ್ಲ ಅವಳಿಗೆ.
ನಾನು ಹೋಗಿ ಟೈಮಿಂಗ್ ಹೇಳು.
ಕಾಂತಾರ ಟೈಮ್ ಕಾಂತಾರ ಟೈಮ್ ಕೊಡಿಯಾ?
ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ದು. ಬೆಳಗ್ಗೆ ಆರರಿಂದ ಹತ್ತು ಹತ್ತು ಗಂಟೆ.
ಕಾಂತಾರ ಫಿಲ್ಮಿಗೋಸ್ಕರ ಆರು ಗಂಟೆಗೆ ಎತ್ಕೊಂಡು ಹೋದವಳಿಗೆ ನಮ್ ಜೊತೆ ನಮ್ ಜೊತೆ ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಟೈಮ್ ಕೊಡಕ್ ಆಗಲ್ಲ.
ಯಾಕಂದ್ರೆ ನಂಗೆ ಬೇರೆ ಟೈಮ್ ಸಿಗಲ್ಲ.
ಎದ್ಬಿಟ್ಟು ನಿದ್ದೆ ಎಲ್ಲ
ಸರಿ, ಅಟ್ಲೀಸ್ಟ್ ನಾಳೆ ಹನ್ನೊಂದು ಗಂಟೆ ತನಕನಾದ್ರೂ ಇರ್ತೀನಿ.
ಹ್ಮ್ ನಿದ್ದೆ ಎಲ್ಲ ಬಿಟ್ಟು ನಿದ್ದೆ ಎಲ್ಲ ಬಿಟ್ಟು ಇಲ್ಲ,
ಹತ್ತಿಲ್ಲ ಹನ್ನೊಂದು ಗಂಟೆ ತನಕ. ಅಷ್ಟರೊಳಗೆ ಎಲ್ಲಿ ಬೇಕಾದ್ರೂ ಹೋಗೋಣ.
ಯಾವಾಗ ಯಾವಾಗ
ಮೂರ್ ಗಂಟೆ ತನಕ ಇರ್ಬೇಕು ನೀನು.
ಎಲ್ಲಿ ಮಜ್ಜಿ ಬ್ಯಾಂಡ್?
ಯಾವಾಗ ಹನ್ನೊಂದು ಗಂಟೆ, ಬೆಳಿಗ್ಗೆ ಹನ್ನೊಂದು ಗಂಟೆ.
ಹ್ಮ್
ಹಾ,
ನಿಮ್ಗೆ ಪ್ರವೀಣ್ ಮನೆಗೆ ಲೇಟಾಗಿ ಹೋಗ್ತಿರ್ಬೇಕಲ್ವಾ?
ನೈಟ್ ಅಲ್ಲೇ ಸ್ಟೇ ಆಗ್ತೀಯಲ್ವಾ?
ಊರಿಗೆ ಹೋಗಿ ರಿಟರ್ನ್ ಹೋಗ್ಬೇಕು ಚೈತು.
ಅಂದ್ರೆ ನಿನ್ ಕಸಿನ್ ಮನೆಗೆ ಹೋಗ್ಲೇಬೇಕು.
ಹೋಗ್ಲೇಬೇಕು, ಅಕ್ಷತನೂ ಬರ್ತಿದ್ದಾಳೆ.
ಏನಿದೆ ಅಷ್ಟೇ. ಈಗ ನೀನು ಎಲ್ಲಾದ್ರೂ ನಾನು ಕರೆದ್ರೆ ಹೇಳು.
ನಾನು next time surprise ತರ ಕಾಲ್ ಮಾಡಿ ಇವಾಗ ಬರ್ಬೇಕಂದ್ರೆ ಇವಾಗ ಬರ್ಬೇಕಂತೀನಿ, ಆಮೇಲೆ ನೋಡ್ತೀನಿ, ಆಮೇಲೆ ಹೇಳು ನೀನು ಮಜ್ಜಿ.
Shut up, shut up, shut up, shut up, shut up. ನಾಳೆ ಇರಲ್ಲ. You have to go. At least ನಂಗಲ್ದೇನು ಚೇತುಗೋಸ್ಕರ ಆದ್ರು.
ಏ ಬರೀ ಕಣ್ಣುಡಿ ಬೆಂಕಿ ಆಗ್ತಿದ್ದಾಳೆ ಚೈತು.
ಮಜ್ಜಿ, ನಾನೇ ಕಣ್ಣು ನೋಡಿದ್ರೆ ನಿಂಗಲ್ಲಿ ತೋರಲ್ವಾ? ನಿಂಗಲ್ಲಿ ತೋರತ್ತಾನೆ.
ಓ ಹೌದು, ಅಲ್ಲಿ ತೋರ್ಬಿಡತ್ ನಿಂಗೆ.
ಏನ್ ಮಜ್ಜಿ, ನಿಂಗಲ್ಲಿ ತೋರಲ್ವಾ? ಅಟ್ಲೀಸ್ಟ್ ಅವಳಿಗೆ, ಅವಳಿಗೆ ಯಾವತ್ತಾದ್ರೂ ಫ್ರೀ ಇರ್ತಾಳ.
ಇರ್ತಾಳೆ.
ಸಚಿನ್ ಇರ್ತಾನೆ. ನಿಮ್ಮ ಮನೆ ಬಾಗಿಲು ಓಪನ್ ಮಾಡಿ ವಾಪಸ್ ಹೋಗ್ಬಿಡ್ತೀಯ.
ಯಾವಾಗ ಯಾವಾಗಾರು ಬರ್ರಿ ಮನೆ.
ಹ್ಮ್.
ಅವ್ನು ರೆಸಾರ್ಟಿಗೆ ಅಲ್ಲಿ ಟೈಮ್ ಬರ್ತಾನೆ ಅನ್ಸುತ್ತೆ.
ಇವಳು ನಾನು ನಿನ್ ಮನೆಗೆ ಎಷ್ಟು ಸಲ ಬರ್ಲಿಲ್ಲ ಮಚ್ಚಿ?
ಹಾಂ, ಇಲ್ಲಿ ಬರ್ತೀನಿ.
ಹ್ಮ್.
ಚೈತು ಟೈಮ್ ನಿಜ ಸಿಗ್ತಿರ್ಲಿಲ್ಲ.
Friends Friends ನಾವು.
Friends ನೋಡಿ Friends,
ಹ್ಮ್. ನೀನು
ನಾನು ಬರ್ತೀನಿ ಇವಾಗ, ಮನೆ ಇಲ್ಲ ಅಂತ ಗೊತ್ತಾಯ್ತಲ್ಲ. ಸಚಿನ್ ಇದ್ರೆ ಏನಾಯ್ತು?
ಅದ್ ನಂಗೆ ಗೊತ್ತಿಲ್ಲ, ಅದು ಅವಳ ಹತ್ರ ಕೇಳು. I am not. ಮಚ್ಚಿ, ಇದನ್ನ ಫಸ್ಟ್ ಹಾಕೊಳ್ಳೋದಲ್ವಾ? ಅಕ್ಷತನ್ ಕಾಲ್ ಮಾಡ್ಬಿಡು ಫಸ್ಟ್.
ನೀನ್ ಫಸ್ಟ್ ಹೇಳು.
ಅಕ್ಷತನ್ ಕಾಲ್ ಮಾಡ್ತೀನಿ.
ಹ್ಮ್ ಮಾಡು. ನೀನ್ ಫಸ್ಟ್ ಹೇಳು.
ಎಂತ ಹೇಳದ? ನಾನು ಹೇಳೋದಿಲ್ಲ. ನೀನು ನಾಳೆ ಇರಲ್ಲಲ್ವಾ? ನಾಳೆ ಇದ್ರೆ ಹೇಳ್ತೇನೆ.
ಎಷ್ಟಿದಾಳೆ ಇವಳು. ಮಚ್ಚಿ ಹೇಳು ಮಚ್ಚಿ, ನಂಗೆ ಸುಸ್ತಾಗ್ತಿದೆ.
ಪಾಪ.
ಎಷ್ಟು ಎಷ್ಟು ನೀವು ಮಜ್ಜಿ ನೀನೇ ತಿನ್ಕೊ ನಿನ್ ಕ್ಯಾರೆಟ್. ಬೇಡ ನಿನ್ ಕ್ಯಾರೆಟ್ ನಂಗೆ.
ಹ್ಮ್.
ಅಭಿ ಸೀತೆ ಡಾಕ್ಟರ್ ಹೇಳ್ತೀನಿ ನಾನು.
ಏನ್ ಹಾಕದಂತ ನಂಗೆ ಹೇಳೇ ಇಲ್ಲ ಇನ್ನು. ನಾನು ಮುಖ ತೊಳ್ಕೊಬರ್ತೇನೆ. ಹ್ಮ್. ಆಯ್ತಲ್ವಾ? ಇನ್ನೆಂತ ಇಲ್ಲ ಅಲ್ವಾ?
ಹಾಂ, ಇಲ್ಲ, ಆಯ್ತು.
ನೋಡಿ Friends, ಹಿಂಗೆ ಎಲ್ಲ ಹಾಕಿ ಕಲಿಸ್ಬೇಕು. ಆಮೇಲೆ ಈ ತರ ಕಲಸಿ.
What's your dinner
ಇವಾಗ ಇದಕ್ಕೆ ಆಯಿಲ್ ಹಾಕೊಂಡು ಸಾಸಿವೆ ಹಾಕಿ, ಅರ್ಶಿನ ಹಾಕ್ಬೋದು.
ಹಾಂ ಹಾಂ
ಸಾಸಿವೆ ಹಾಕಿ, ಜೀರಿಗೆ ಹಾಕಿ.
ಹ್ಞೂ, ಅಷ್ಟೇ. ಇದು
Dark wash, ribbed or oversized is cool, and only Heaven's not a fit, it's a flex.
ಕರ್ಬೇವು ಹಾಕಿ, ಆಮೇಲೆ ಇದು ಕ್ಯಾರೆಟ್ ಮತ್ತು beans, ಆಮೇಲೆ ಕೊಚ್ಕೊಂಡಿರೋ ಏನದು ಈರುಳ್ಳಿನ ಹಾಕಿ ಸರಿಯಾಗಿ ಫ್ರೈ ಮಾಡ್ಕೊಳ್ಬೇಕು.
Tap in to shop the bins now.
ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಬೇಕು, ಒಂದು two to three two to three ಮೆಣಸಿನ್ಕಾಯಿ ಹಾಕಿ, sorry by miss five to six ಮೆಣಸಿನ್ಕಾಯಿ ಹಾಕಿ. ಮೆಣಸಿನ್ಕಾಯಿ ಮೀನ್ಸ್ ಚಿಲ್ಲಿ, ಗ್ರೀನ್ ಚಿಲ್ಲಿನ ಹಾಕಬೇಕು. Don't disturb me. Green ಚಿಲ್ಲಿನ ಹಾಕ್ಕೊಳ್ಬೇಕು ಫೈವ್ ಟು ಸಿಕ್ಸ್. ಆಮೇಲೆ ಇಂಥವ್ರನ್ನೆಲ್ಲ ತೆಗೆದು ರೂ ಕಿಚನ್ ರೂಮಿಂದ ಆಚೆ ಬಿಸಾಕ್ಬೇಕು ಫಸ್ಟ್ ಆಯಿತಾ. ಆಮೇಲೆ ಫಸ್ಟ್ ಅದು ಮಾಡಿ Friends, ಇಂಥವ್ರನ್ನೆಲ್ಲ ತೆಗೆದು ಆಚೆ ಹಾಕಿ ಈ ಚೈಲ್ಡ್ಗಳನ್ನೆಲ್ಲ. ಆಮೇಲೆ ಕಡೆಗೆ ಚೆನ್ನಾಗಿ ಚಿಲ್ಲಿನ ಕೊಚ್ಕೊಂಡು
ಇರಬೇಕು.
ಇದು ಹಾಕ್ಬೇಕು. ಆಗುವ ಹಂಬಲ ನನಗೀಗ ಹೇಳಲು ಬರದ ಹೇಳಲು ಆಗದ ದೂರದಂತ ಆಹಾ ಆಹಾ. ಮಚ್ಚಿ ನೀ ನಾಳೆ ಇರ್ತೀಯಲ್ವಲ್ಲ. ಹಾಂ, ಇವಾಗ ಚಿಲ್ಲಿ ಹಾಕ್ಕೊಳ್ಬೇಕು Friends, ಫೈವ್ ಟು ಸಿಕ್ಸ್. ಆವಾಗ ಬೈ ಮಿಸ್ ಆಗಿ ಟೂ ಟು ತ್ರೀ ಅಂತ ಹೇಳಿದೆ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ ಮೈಂಡಿಂದ. ಈ ಫಸ್ಟ್ ಮಚ್ಚಿ ಫಸ್ಟ್ ಹೊರ್ಗು ಹೋಗು, ಹೊರ್ಗು ಹೋಗು ನೀನು ಫಸ್ಟು.
ಡಿಲೀಟ್ ಮಾಡೋದು ಡೇಟಾಬೇಸಾ?
ಆ ತಲೆ ತಲೆಯಿಂದ ಡಿಲೀಟ್ ಮಾಡಿ Friends, ಮಾಡ್ಕೊಳ್ಳಿ ಆಯಿತಾ.
ಡಿಲೀಟ್ ಮಾಡ್ಕೊಡಿ ಅಂತ.
ಆಮೇಲೆ ಕಡೆಗೆ ಇಂಥವ್ರನ್ನೆಲ್ಲ ಫಸ್ಟು ಹೊರ್ಗಾಕಿ, ಇಂಥವ್ರನ್ನೆಲ್ಲ ಫಸ್ಟ್ ಹೊರ್ಗಾಕಿ.
Friends, ನೀವು ಬದುಕ್ಬೇಕಂದ್ರೆ ಅವಳು ಹೇಳಿರೋದ್ನೆಲ್ಲ ಡಿಲೀಟ್ ಮಾಡಿ
ಆಮೇಲೆ ಸರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಮಾಡ್ಕೊಂಡ್ರ ಮೇಲೆ ಹೇಳ್ತೀನಿ
ಅಷ್ಟೇ Friends. Okay friends, bye.
ಹೊರಟ ಕಾರಣ ನಿನ್ನಯ ಮಿಂಚಿನ ದಾರಿಯಲಿ. ಇದೆಲ್ಲ ನನ್ನ ನನ್ನ ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್. ಬೈಂದಾದೆ ದೋಣಿನಲ್ಲಿ ನೀನು ಅಡ್ಡ ಬರ್ತಿದ್ದೆ ಕಣೆ, ಆಚೆ ಸರ್ಕೋ.
Friends, ಅಡುಗೆ ಮಾಡೋದು Friends ಕ್ಯಾಪ್ಚರೇ ಮಾಡಿಲ್ಲ, ಸಾರಿ ಫಾರ್ you guys.
ಗೊತ್ತಿಲ್ಲ ದಾರಿಗೂ.
ಹಾಂ,
ನಾನು ಹೇಳಿದ್ರಲ್ಲೇ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ Friends. ಫೈನಲ್ ಇದನ್ನ ತೋರಿಸ್ತೀನಿ. ಅಡುಗೆ ನೀನು ಹೊರ್ಗೋಗು ಫಸ್ಟ್, ನೀನು ಹೊರ್ಗೋಗು, ನೀನು ಹೊರ್ಗೋಗು ಫಸ್ಟು.
ಹೊರ್ಗೋಗು ಫಸ್ಟ್ ನೀನು. ಏ ಏ, ಈ- ಇದು ಈ ಹುಡುಗಿ ಹಿಂದಿ ವಾಲ ಹುಡುಗಿ, ಪ್ಲೀಸ್ ಇವಳನ್ನ ಕನ್ಸಿಡರ್ ಮಾಡಬೇಡಿ. She's not she is not Kannadiga, she's not Kannadathi.
ಅಮ್ಮ ದೇವ.
तू पागल है क्या?
ನೋಡಿ Friends, Kannada ಮಾತಾಡ್ತೀವಿ ಅಂತ ಮಿಡಲ್ ಹಿಂದಿನ ಇವರೇ ಮಾತಾಡ್ತಿದ್ದಾರೆ Friends. ಸೋ ಬ್ಯಾಡ್ Friends.
ಏನ್ ಮಾಡೋದು Friends, Hindi Hindi ವಾಲದ.